ಚಾಟ್ ಮುಖಾಂತರ ಪರಿಚಯ ಆಗಿತ್ತು. ಆಮೇಲೆ ಅವರು ಇನ್ಸ್ಟಾಗ್ರಾಮ್ ಆಮೇಲೆ ವಾಟ್ಸಪ್ ಚಾಟ್ ಸ್ಟಾರ್ಟ್ ಆಗಿತ್ತು. ಅವರು ಕಳೆದ ಮೂರು ವರ್ಷದಿಂದ ಅವರು ಮಾತಾಡ್ತಾಯಿದ್ರು, ಫೋನಲ್ಲಿ ಕೂಡ ಮಾತಾಡ್ತಾಯಿದ್ರು. ಆಮೇಲೆ ಅವರು ರೆಗ್ಯುಲರ್ಲಿ ಮಾತಾಡಿ ಸ್ವಲ್ಪ ಹಣ ವ್ಯವಹಾರ ಕೂಡ ಆಯಿತು ಎರಡೂ ಕಡೆಯಿಂದ. ಇವರು ಹುಡುಗ ಅವರಿಂದ ಹುಡುಗಿಯಿಂದ ಹಣ ಕೇಳಿದ್ದಾರೆ, ಹುಡುಗಿ ಹಣ ಕೊಟ್ಟಿದ್ದಾರೆ, ಆಮೇಲೆ ರಿಟರ್ನ್ ಕೂಡ ಮಾಡಿದ್ದಾರೆ, ಆಮೇಲೆ ಮತ್ತೆ ಕೊಟ್ಟಿದ್ದಾರೆ. ಹುಡುಗಿ ಕಂಪ್ಲೇಂಟ್ ಪ್ರಕಾರ ಕೆಲವು ಕೆಲವು ಹಣ ಇನ್ನೂ ರಿಟರ್ನ್ ಮಾಡಬೇಕು ಹುಡುಗ ಕಡೆಯಿಂದ. ಸೊ ಈಗ ಈ ವರ್ಷ ಜನವರಿ ತಿಂಗಳಿಂದ ಜನವರಿ ತಿಂಗಳಿಂದ ಮೂರು ಸಲ ಅವರು ಇಲ್ಲಿ ಬಂದಿದ್ದಾರೆ, ಬಂಗಾರಪೇಟೆ ಬಂದಿದ್ದಾರೆ. ಆ್ಯಂಡ್ ಇಲ್ಲಿ ಹುಡುಗ ಇವರು ಬಂಗಾರಪೇಟೆಯಲ್ಲಿ ಮೂಲತಃ ಅವರು ನಿವಾಸಿ, ಇಲ್ಲಿ ಮನೆಯಲ್ಲಿ ಕೂಡ ಇದ್ದರು ಅವರು. ಅವರ ಹುಡುಗಿ ಸ್ಟೇಟ್ಮೆಂಟ್ ಅವರು ಏನು ಕೊಡ್ತಾರೆ, ಏನು ಕಂಪ್ಲೇಂಟ್ ಕೊಡ್ತಾರೆ, ಆ ಪ್ರಕಾರ ನಾವು ಕೇಸ್ ರಿಜಿಸ್ಟರ್ ಮಾಡ್ತೀವಿ. ಈಗ ತನಿಖೆ ನಡ್ತಾ ಇದೆ. ಅವರು ಹುಡುಗಿಗೆ ಆ್ಯಂಡ್ ಹುಡುಗಗೆ ಎಲ್ಲ ವಿಚಾರಣೆ ಮಾಡ್ತಾ ಇದ್ವಿ. ಅವ್ರಿಗೆ ಮೆಡಿಕಲ್ ಮಾಡಿ ಅವ್ರಿಗೆ ಮುಂದಿನ ಪ್ರೊಸೀಜರ್ ಮಾಡ್ತೀವಿ.
ಅಲ್ಲ, ಏನಂತ ದೂರು ಕೊಟ್ಟಿದ್ದಾರೆ ಸರ್ ಅವರು? ಏನು ಸಮಸ್ಯೆ ಏನು ಅಂತ?
ಮುಂಚೆಯಿಂದ ಪರಿಚಯ ಇತ್ತು. ಫಸ್ಟ್ ಆನ್ಲೈನ್ ಅವರು ಮಾತಾಡ್ತಾಯಿದ್ರು. ಜನವರಿ ತಿಂಗಳಿಂದ ಜನವರಿ ತಿಂಗಳಿಂದ ಫಸ್ಟ್ ನಾಲ್ಕೈದು ದಿವಸಕ್ಕೆ ಬಂದಿದ್ದಾರೆ. ಅವ್ರು ಮಾರ್ಚ್ ತಿಂಗಳಿಗೆ ನಾಲ್ಕೈದು ದಿನಕ್ಕೆ ಬಂದಿದ್ದಾರೆ. ಈಗ ಜುಲೈ ತಿಂಗಳಿಂದ ಇಲ್ಲೇ ಇದ್ದಾರೆ ಅವರು, ಇಲ್ಲಿ ಇದ್ದಾರೆ ಅವರು, ಮನೆಯಲ್ಲಿ ಇದ್ದಾರೆ ಅವರು, ಅಲ್ಲಿ ಇದ್ದಾರೆ ಅವರು. ಫಸ್ಟ್ ಹಣ ಅವ್ರದ್ದು ಹಣ ರಿಟರ್ನ್ ಮಾಡಿ ಈ ಥರ ಕೇಳಿದ್ದಾರೆ ಹುಡುಗಯಿಂದ. ಮತ್ತು ಅವರು ಮದುವೆಗೆ ಕೂಡ ಇಬ್ಬರು ಏನು ಈಗ ಅದು ತನಿಖೆ ನಡ್ತಾ ಇದೆ. ಮ ಹುಡುಗ ಹೇಳ್ತಾರೆ ಆ್ಯಂಡ್ ಹುಡುಗಿ ಇಬ್ಬರು ಹೇಳ್ತಾ ಇದ್ದಾರೆ ಮದುವೆಗೋಸ್ಕರ ಅವರು ಬಂದಿದ್ದಾರೆ. ಮತ್ತು ಇದೇ ತನಿಖೆ ನಡ್ತಾ ಇದೆ.
ಎಷ್ಟು ಹಣ ಕೊಟ್ಟಿದ್ದಾರೆ?
ಮುಂದೆ
ಸರ್, ಹುಡುಗಿ ಆಲ್ರೆಡಿ ಮ್ಯಾರಿಡಾ ಸರ್?
ಅವರು ಗಂಡ ಇದೆ, ಅವರು ಒಬ್ಬರು ಹುಡುಗಿ ಮಕ್ಕಳು ಮಗಳು ಇದ್ದಾರೆ ಅವ್ರಿಗೆ.
ಸರ್, ಹುಡುಗಿ ನೇಟಿವ್?
ಅಸ್ಸಾಂ ಅಸ್ಸಾಂ ನಾಲ್ಬರಿ.
ಸರ್ ಸರ್ ಈಗ ಹಣ ಏನು ನನ್ನ ಬಳಸ್ಕೊಂಡಿದ್ದಾರೆ, ಈ ಥರದ್ದು ಯಾವ್ದಾದ್ರು ಇರಬೇಕಲ್ಲ ಸರ್, ಕಂಪ್ಲೇಂಟ್ ಆಗಿದೆ.
ಹ್ಞೂ ಅದೇ ತನಿಖೆ ಮಾಡ್ತೀವಿ ಅದು.
ಅಲ್ಲ ಸರ್, ಬರೀ ಫೈನಾನ್ಷಿಯಲ್ ಕಮಿಟ್ಮೆಂಟ್ ಅಷ್ಟೇನಾ ಅಥವಾ ಇವರು ಫಿಸಿಕಲ್ ಕಮಿಟ್ಮೆಂಟ್ ಇತ್ತಾ?
ಹ್ಞೂ ಹ್ಞೂ ಅವರು ಹುಡುಗಿ ಎಲ್ಲಿಗೂ ಫಿಸಿಕಲ್ ಕೂಡ ಆಗಿದ್ದಾರೆ.
ಹಾಂ.
ಫಿಸಿಕಲ್ ಕೂಡ ಆಗಿದ್ದಾರೆ. ಅದೇ ಥರ ಇವರು ನಾವು ಕಂಪ್ಲೇಂಟ್ ತಗೊಳ್ತೀವಿ.
ಸರ್, ಇಲ್ಲಿ ಮನೇಲಿ ಎಷ್ಟು ದಿನ ಇದ್ದಿದ್ದು ಸರ್ ಇಲ್ಲಿ?
July twenty fourth July twenty ಫೋರ್ತಿಂದ ಅವರು ಇಲ್ಲಿದ್ದಾರೆ.
ಹಾಂ, ಹೋಮ್ ಅರೆಸ್ಟ್ ಏನಾರು ಆಗಿದೆ ಸರ್?
ಹ್ಞೂ ಹೌಸ್ ಅರೆಸ್ಟ್ ಅವರು ಮನೆಯಲ್ಲಿದ್ದಾರೆ.
ಹೌಸ್ ಅರೆಸ್ಟ್ ಏನಾರು ಆಗಿದೆ? ಹಾಂ,
ಅವರು ನಿನ್ನೆ ಸಾಯಂಕಾಲ ಅವರು ಮನೆಯಿಂದ ಬಿಟ್ಟು ಇಲ್ಲಿ ಪೊಲೀಸ್ ಸ್ಟೇಷನ್ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಅಂದರೆ ಮನೇಲಿ ತಪ್ಪಿಸ್ಕೊಂಬಂದಿದ್ರು ಮನೆಯಿಂದ ಅವರು?
ತಪ್ಸ್ಕೊಂಡು ಮನೆ ಮನೆಯಿಂದ ಬಂದಿದ್ದಾರೆ ಇವರು.
ಅಂದರೆ ಏನಾದರೂ ಹರಾಸ್ಮೆಂಟ್ಸ್ ಏನಾರು ಹರಾಸ್ಮೆಂಟ್ಸ್ ಇತ್ತು ಸರ್ ಅವ್ರ
ಸರ್, ಈಗ ಮ್ಯಾರಿಡ್ ಆಗಿದೆಯಾ ಇಲ್ವಾ ಸರ್?
ಅದು ತನಿಖೆ ಮಾಡಬೇಕಾಗತ್ತೆ, ಇನ್ನೂ ವಿಚಾರಣೆ ನಡ್ತಾ ಇದೆ.
ಮನೆಯವ್ರ? ಮನೇಲಿರೋರೆಲ್ಲ ಸೇರ್ಕೊಂಡು ಏನೋ ಅತ್ಯಾಚಾರ ಯತ್ನ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು.
ಸ್ವಲ್ಪ ಗಲಾಟೆ ಆಗಿತ್ತು ಒಂದು ನಿನ್ನೆ ಸಾಯಂಕಾಲ. ಅವರು ಗಂಡ ಗಂಡ ಇಲ್ಲ, ಅವರು ಹುಡುಗ ಅವ್ರಿಗೆ ಹುಡುಗಿಗೆ ಸ್ವಲ್ಪ ಜಗಳ ಆಗಿತ್ತು.
ಹ್ಞೂ
ಫಿಸಿಕಲಿ ಅವರು ಹುಡುಗಿ ಅವರಿಗೆ ಸ್ಲ್ಯಾಪ್ ಮಾಡಿದ್ದಾರೆ ಆ್ಯಂಡ್ ಹುಡುಗ ಕೂಡ ಸ್ವಲ್ಪ ಅವ್ರಿಗೆ ಹೊಡಿದ್ದಾರೆ.
ಹ್ಞೂ
ಸೊ ಏನು ನಿಜವಾಗಿ ಏನಾಗಿದೆ ಅದು ಇನ್ನೂ ತನಿಖೆ ಮಾಡ್ತಾರೆ.
ಇವರಿಬ್ಬರು ಲಿವಿಂಗ್ ಟುಗೆದರ್ ರಿಲೇಷನ್ಶಿಪ್ಪಲ್ಲಿ ಇರ್ತಾರೆ ಸರ್ ಇಲ್ಲಿ ಇದು?
Yes, they were living together.
ಅಂದರೆ ಒಪ್ ಒಪ್ಕೊಂಡೇ ಜೊತೆಲಿ ಇದ್ದರು.
ಜುಲೈಯಿಂದ ಅವರು ಜೊತೆಗೆ ಇದ್ದರು. ಹಾಂ, ಅವರು ಸ್ವಂತ ಬಂದಿದ್ದಾರೆ, ಮೀನ್ಸ್ ಆಸಾಮಿಂದ ಬಂದಿದ್ದಾರೆ ಆ್ಯಂಡ್ ಇವರು ಮೂರು ಸಲ ಬಂದಿದ್ದಾರೆ.
ಮಕ್ಕಳಿದಾರ ಸರ್ ಅವ್ರಿಗೆ?
ಹಾಂ, ಹುಡುಗಿದು ಮಕ್ಕಳು ಇದ್ದಾರೆ. ಒಬ್ಬರು ಲೇಟ್ ಒಬ್ಬರು ಮಗಳು ಇದ್ದಾರೆ, ಡಾಟರ್.
ಸರ್, ಏಜ್ ಸರ್ ಹುಡುಗಿ ಏಜ್?
ಹುಡುಗಿ ಈ ಎಲೆವೆನ್ ಹನ್ನೊಂದು ವರ್ಷ ಮಗಳು ಏಜ್ ಇದೆ ಆ್ಯಂಡ್ ಈ ಲೇಡಿ ಏಜ್ ಇದೆ ಥರ್ಟಿ ತ್ರೀ ಇಯರ್ಸ್, ಮೂವತ್ತು ಮೂವತ್ತ ಮೂರು.
Thirty three.
ಸರ್, ಹರಾಸ್ಮೆಂಟ್ ಅಂತ ಮನೆಯಲ್ಲಿ ಏನಾದರೂ ಆಗಿದೆಯಾ? ನಿನ್ನೆ ಅವ್ರು ಏನಕ್ಕೆ ಬಂದರು ಕಂಪ್ಲೇಂಟ್ ಕೊಡೋಕ್ಕೆ ಸ್ಟೇಷನ್?
ಅದೇ ಹಣ ರಿಟರ್ನ್ ಮಾಡ್ತಾ ಇಲ್ಲ, ಹಣ ರಿಟರ್ನ್ ಮಾಡಬೇಕು ಆ್ಯಂಡ್ ಮನೆಯಲ್ಲಿದ್ದಾರೆ. ಮದುವೆದು ಮದುವೆ ಬಗ್ಗೆ ಹೇಳಿದ್ದಾರೆ, ಮದುವೆ ಈಗ ಆಗಿಲ್ಲ ಅದ್ರ ಬಗ್ಗೆ.
ಮದುವೆ ಆಗುವಂತಾನ ಇನ್ನು?
ಮದುವೆಗೆ ಮದುವೆಗೆ ಪ್ಲಾನ್ ಇತ್ತು, ಮದುವೆ ಇನ್ನೂ ಆಗಿಲ್ಲ. Because ಅವ್ರದ್ದು ಕೂಡ ಈಗಾಗಲೇ ಮದುವೆ ಇದೆ, ಅವ್ರದ್ದು ಗಂಡ ಕೂಡ ಇದ್ದಾರೆ ಅಸ್ಸಾಮಿಯಲ್ಲಿ. ಸೊ ಅದೇ ಮುಂದೆ ವಿಚಾರಣೆ ಮಾಡ್ತೀವಿ.
ಆರ್ ಆರೋಪಿ ಏನು ಹೇಳ್ತಾರೆ ಸರ್?
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.